ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ನಾವು ಆರೋಗ್ಯ ಭಾಗ್ಯ ಅನ್ನುವಂತೆ ನಮ್ಮಲ್ಲಿ ಏನೈತ್ರಿ, ನಾನಾ ಥರ ಏನು ಕಾಯಿಪಲ್ಯಗಳನ್ನು ತಿನ್ನಬೇಕು. ಅದರಿಂದ ಏನೈತಿ, ನಾ ಇವತ್ತಿನ ದಿವಸ ಒಂದು ವಿಶೇಷ ರೆಸಿಪಿ ಮಾಡ್ತೇನೆ ರೀ. ಮೆಂತ್ಯ ಪಲ್ಯನ ಕಡುಬು, ಏನು ಎಲೆಗಡಬು, ಎಲೆಗಡಬು ಅಂತ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ಪ್ರಸಿದ್ಧ ರೀ ಮೆಂತ್ಯ ಸೊಪ್ಪಿನಿಂದ. ಅದು ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಮೆಂತ್ಯ ಸೊಪ್ಪಿನ ಎಲೆಗಡಬು ಮಾಡುವ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ವಿಶೇಷ ನಮ್ಮ ಉತ್ತರ ಕರ್ನಾಟಕದ ಒಂದು ರೆಸಿಪಿ ತೊಗೊಂಬಂದೇನಿ ರೀ. ಅದು ಯಾವುದಂದ್ರೆ ಮೆಂತ್ಯ ಸೊಪ್ಪಿನ ಎಲೆಗಡಬು ಅಂತೇಳಿ ವಿಶೇಷ ಮಾಡೋ ಪದ್ಧತಿಯನ್ನು ಹೇಳ್ತೇನೆ ರೀ. ಈಗ ನೋಡಿರಿ, ಪೇಟೆಯಿಂದ ಒಂದು ಸೂಡ ಮೆಂತ್ಯ ಸೊಪ್ಪು ತಂದು ತೊಳೆದು ಸಣ್ಣಗೆ ಹೆಚ್ಚಿ ನೋಡ್ರಿ ಈ ರೀತಿ. ಸ್ನೇಹಿತರೆ, ಈ ಕಪ್ಪಿನಿಂದ 4 ಕಪ್ಪು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಏನು ರೀ, ಇದನ್ನ ಏನು ಮಾಡ್ತೀನಿ ರೀ, ಈಗ ಮೆಂತ್ಯ ಸೊಪ್ಪಿನ ಕಡುಬು ಮಾಡೋಕೆ ಇದು ಜರಡಿ ಹಿಡ್ಕೊತೀನಿ ರೀ. ಗಿರಣಿಯಿಂದ ಬೀಸ್ಕೊಂಡು ಬಂದಂಥ ಗೋಧಿ ಹಿಟ್ಟು ಇದು, ಇದನ್ನು ಜರಡಿ ಹಿಡ್ಕೊತೀನಿ ರೀ. ಸ್ನೇಹಿತರೆ, ಮೆಂತ್ಯ ಸೊಪ್ಪಿನ ಎಲೆಗಡುಬು ಮಾಡೋಕೆ ಗೋಧಿ ಹಿಟ್ಟು ಜರಡಿ ಇಟ್ಟೀನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ ಈಗ. ಏನು ಆಮೇಲೆ ಸ್ವಲ್ಪ ಮಸಾಲೆ ಖಾರ, ಸ್ವಲ್ಪ ಖಾರ ಹಾಕೋತೀನಿ ರೀ, ಗರಂ ಮಸಾಲೆ ರೀ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ರೀ, ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ. ಆಮೇಲೆ ಸ್ವಲ್ಪ ಜೀರಿಗೆ ಸ್ವಲ್ಪ ಇಟ್ಕೊಂಡೀನಿ, ಒಂದು ಚಾಟ್ ಸ್ಪೂನಟ್ಟು ಜೀರಿಗೆ ಹಾಕೋತೀನಿ ರೀ. ಆಮೇಲೆ ಅಜ್ವಾನ ಸ್ವಲ್ಪ ಇಟ್ಕೊಂಡೀನಿ ರೀ, ಅದನ್ನು ಅಜ್ವಾನ ಸ್ವಲ್ಪ ಹಾಕ್ತೀನಿ ರೀ. ಈಗ ಏನು ಮಾಡ್ತೀನಿ ರೀ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟೀನಿ ರೀ. ಏನು ರೀ, ಬೆಳ್ಳುಳ್ಳಿ ಪೇಸ್ಟು ಹಾಕ್ತೀನಿ ರೀ. ಅಲ್ಲಿ ನೋಡಿರಿ, ಎಳ್ಳು, ಬಿಳಿ ಎಳ್ಳು ಕೂಡ ಇಟ್ಟೀನಿ ರೀ. ಬಿಳಿ ಎಳ್ಳು ಒಂದು 3-4 ಸ್ಪೂನ್ ಇಟ್ಟೀನಿ ರೀ, ಚಲೋ ಟೇಸ್ಟ್ ಬರ್ತದೆ ಅಂತೇಳಿ ರೀ. ಏನು ಈಗ ಏನು ಮಾಡ್ತೀನಿ, ಹಸಿ ಮೆಣ್ಸಿನ್ಕಾಯಿ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಟೀನಿ ರೀ ಖಾರ ಸಲುವಾಗಿ, ಅದನ್ನೂ ಸ್ವಲ್ಪ ಹಾಕೋತೀನಿ ರೀ. ಸ್ವಲ್ಪ ಹಸಿ ಶುಂಠಿ ತೊಳೆದಿಟ್ಟಿನಿ, ಅದನ್ನೂ ಕೂಡ ಸ್ವಲ್ಪ ಹೆರ್ದು ಹಾಕೋತೀನಿ ರೀ. ಇಲ್ಲೇ ಒಂದು ಬೋಟ್ನಷ್ಟು ರೀ, 1 ಇಂಚಿನಷ್ಟು ಹಸಿ ಎಲ್ಲ ಹೆರ್ದು ಹಾಕೊಂಡ್ರಿ ರೀ. ಇಲ್ಲೇ ಹೆರ್ದೇನಿ ರೀ, ಹೆರ್ದು ಹಾಕೀನಿ. ಕಾಸಿದ ಎಣ್ಣೆ ಸ್ವಲ್ಪ ಹಾಕ್ತೀನಿ ರೀ, ಒಂದು ಸ್ವಲ್ಪ ಹಗುರಾಗೋ ಸಲುವಾಗಿ. ಈಗ ಏನು ಮಾಡ್ತೀನಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಅದನ್ನು ಎಲ್ಲ ಕಲಸ್ಕೋತೀನಿ ರೀ. ಈಗ ನೀರು ಹಾಕ್ಲಾರ್ದ ಹಂಗೆ ಎಲ್ಲ ಚೆನ್ನಾಗಿ ಕಲಿಸ್ತೀನಿ ರೀ. ಈಗ ಚೆನ್ನಾಗಿ ಎಲ್ಲ ಕೈಡ್ಸಿನಿ ಮಿಕ್ಸ್ ಮಾಡೀನಿ ರೀ. ಈಗ ಏನು ಮಾಡ್ತೀನಿ, ಈಗ ನೆಕ್ಸ್ಟ್ ಮೆಂತ್ಯ ಸೊಪ್ಪು ತೊಳೆದಿಟ್ಟಿನ್ರಲ್ಲ, ಅದನ್ನು ಈಗ ಹಾಕೋತೀನಿ ರೀ. ಅದನ್ನು ನೋಡಿರಿ, ಈಗ ಒಂದು ಸೂಡು ಮೆಂತ್ಯ ಸೊಪ್ಪು ಅದ ರೀ, ಪೇಟೆಯಿಂದ ತಂದಂಥ 2 ಸಲ ಚೆನ್ನಾಗಿ ತೊಳೆದೀನಿ, ಸಣ್ಣಂಗೆ ಹೆಚ್ಚೀನಿ ರೀ.
ಇದನ್ನ ಏನು ಮಾಡ್ತೀನಿ ಈಗ ಕಲಸ್ಕೊತೀನಿ ರೀ ಎಲ್ಲ. ಈ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಕೂಡ್ಬೇಕ್ರಿ ಮೆಂತ್ಯ ಸೊಪ್ಪು. ನೋಡಿ ಸ್ನೇಹಿತರೆ, ಮೆಂತ್ಯ ಸೊಪ್ಪು ಗೋಧಿ ಹಿಟ್ಟು ಎಲ್ಲ ಮಿಶ್ರಣ ಚೆನ್ನಾಗಿ ಕುಡೀತ್ರಿ. ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ಸ್ವಲ್ಪ ನೀರು ಹಾಕೋತೀನಿ ರೀ. ಯಾಕಂದ್ರೆ ನೀರು ಭಾಳ ಹಿಡಿಯಂಗಿಲ್ಲ ರೀ ಇದು. ಏನು ರೀ ಎಷ್ಟು ಬೇಕು ನಾವು ಆ ರೀತಿ ನಾವು ಚಪಾತಿ ಹದದಲ್ಲಿ ಕಲಸ್ಕೋಬೇಕು ರೀ. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಆ ಹದದಲ್ಲಿ ಕಲಸ್ಕೋಬೇಕು ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಕಲಿಸ್ತೀನಿ ರೀ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟದ ಹದದಾಗ ಕಲಸ್ಕೋಬೇಕು ರೀ. ಇದು ಮೆಂತ್ಯ ಸೊಪ್ಪಿನ ಎಲೆಗಡುಬು ಮಾಡೋ ವಿಧಾನ ರೀ ಇದು. ಈ ರೀತಿಯಾಗಿ ನಾವು ಚೆನ್ನಾಗಿ ಕಲಸ್ಕೋಬೇಕು. ನೀರು ಜಾಸ್ತಿ ಹಿಡಿಯಂಗಿಲ್ಲ ರೀ, ಯಾಕಂದ್ರೆ ಮೆಂತ್ಯ ಸೊಪ್ಪು ಬೇರೆ ತೊಳೆದಿರ್ತೀವಿ, ಕಲಸನ ನೀರು ಬಿಡಾಕತ್ತೈತ್ರಿ ಅದು. ಅದಕ್ಕೇನೈತಿ ಸಾಧ್ಯ ಆದಷ್ಟು ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಗಟ್ಟಿ ಆಗುವಂಗೆ ಕಲಸ್ಕೋಬೇಕು ರೀ. ಪೂರ್ತಿ ಕಲಿಸಿ ತೋರಿಸ್ತೀನಿ ರೀ ಈಗ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದ್ದಾಗ ಕಲಸ್ಕೊಂಡ್ರಿ ಮೆಂತ್ಯ ಸೊಪ್ಪಿನ ಎಲೆಗಡಬು ಮಾಡಕ್ಕೆ ನೋಡ್ರಿ ಈ ರೀತಿ ಆಗೈತ್ರಿ. ಈಗ ಏನು ಮಾಡ್ತೀನಿ ರೀ, ಈಗ ಒಂದೊಂದು ಒಂದೊಂದು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ರೀ. ಈ ರೀತಿ ಉಳ್ಳಿ ಹಾಕ್ಕೊಳ್ಳೋದ್ರಿ ನೋಡ್ರಿ ಈಗ. ಸ್ವಲ್ಪ ಸ್ವಲ್ಪ ಸಣ್ಣ ನಾವು ಯಾವ ಸೈಜ್ ಬೇಕು ಆ ಸೈಜ್ ಹಾಕೋಬೇಕ್ರಿ. ಈಗ ನೋಡ್ರಿ ಈ ರೀತಿಯಾಗಿ ಒಂದು ಲಿಂಬೆಹಣ್ಣಿನ ಗಾತ್ರದಾಗ ತೊಗೊಂಡಿವಿ. ಈಗ ತೆಳಗ ಮೇಲೆ ಹಿಟ್ಟು ಹಾಕ್ಬೇಕ್ರಿ. ಅಂದ್ರೆ ಲಟ್ನಿಗೆ ಮತ್ತು ತೆಳಗೆ ಹತ್ತಬಾರ್ದು ಅಂತೇಳಿ ಲಟ್ನಿ ಮತ್ತು ಇದಕ್ಕೆ ಹತ್ತಬಾರ್ದು ಹಿಟ್ಟು ಹಾಕೊಂಡು ಲಟ್ಟಿಸ್ಬೇಕ್ರಿ. ಇಲ್ಲಿ ನೋಡ್ರಿ ಈಗ ಮೆಂತ್ಯ ಹಿಟ್ಟಿನ ಎಲೆ ಮೆಂತ್ಯ ಸೊಪ್ಪಿನ ಎಲೆಗಡುಬು ನೋಡ್ರಿ ಯಾವ ರೀತಿ ಆಗತೈತಿ ಈಗ. ಇದೊಂದು ಟೇಸ್ಟು ಭಾರಿ ಬರ್ತೈತ್ರಿ ಇದು. ಏನ್ರಿ ಇದು ದೇಹಕ್ಕೂ ಆರೋಗ್ಯಕ್ಕೂ ಭಾಳ ಉತ್ತಮವಾದದ್ದು ರೀ. ಈ ಎಣ್ಣೆ ಉಪಯೋಗ ಮಾಡಿರಂಗಿಲ್ಲ, ಬರೀ ಉಗಿದ ಮೇಲೆ ಇದು ಬೇಯಿಸ್ತೀವ್ರಿ ಇದನ್ನು. ದೇಹಕ್ಕೆ ಭಾಳ ಚಲೋ ರೀ ಇದು. ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ ಮ್ಯಾಲೆ. ಏನ್ರಿ ಈಗ ಎಣ್ಣೆ ಹಚ್ಚಿ ಮಡ್ಚ್ಕೊಳ್ದ್ರಿ ಈಗ. ನೋಡ್ರಿ ಈ ರೀತಿಯಾಗಿ ನೋಡ್ರಿ. ಈಗ ಏನು ಮಾಡ್ತಂದ್ರೆ ಸ್ವಲ್ಪ ಇದಕ್ಕೆ ಜರಡಿಗೆ ಎಣ್ಣೆ ಹಚ್ಚೀನಿ ರೀ, ಜರಡಿ ಇಟ್ಕೊಂಡಿನಿ. ಇದನ್ನ ಏನು ಮಾಡಿದ್ರಿ ಈಗ ಇದ್ರಾಗ ಇದೇ ರೀತಿಯಾಗಿ ನೀರಾಗ ಕುದಿ ಉರಿ ಜೋರು ಇಟ್ಕೋತೀನಿ ರೀ. ಈಗ ನೋಡ್ರಿ ಇದನ್ನು ಬಿಡ್ತೀನಿ ನೋಡ್ರಿ, ನೀರು ಕುದಿಯಾಕತೈತಿಲ್ರಿ, ಅದ್ರಾಗ ಬಿಡ್ತೀನಿ ನೋಡ್ರಿ. ಈಗ ಸ್ವಲ್ಪ ಮುಚ್ಚಿಟ್ಟು ಬಿಡ್ತೀನಿ ರೀ. ನೋಡಿ ಯಾಕೆ ಕುದಿಯಾಕತೈತಿಲ್ರಿ. ಈ ರೀತಿ ಒಂದು 2-3 ನಿಮಿಷ ಬೇಯುವರೆಗೆ ಮ್ಯಾಲೆ ಮುಚ್ಚಿಡ್ತೀನಿ ರೀ. ಎರಡನೇ ಮೆಂತ್ಯ ಸೊಪ್ಪಿನ ಎಲೆಗಡೆ ಮಾಡೋಕೆ ಹುಳಿ ಹಾಕ್ಕೊಂಡೀನಿ ರೀ. ಒಂದು ಲಿಂಬೆ ಹಣ್ಣಿನ ಗಾತ್ರ ತೊಗೊಂಡೀನಿ ರೀ, ಚಿಕ್ಕ ಲಿಂಬೆ ಹಣ್ಣು ಅಂತಾರಲ್ಲ ಆ ಲಿಂಬೆ ಹಣ್ಣಿನ ಗಾತ್ರ. ಈಗ ನೋಡಿರಿ ಕೆಳಗೆ ಮೇಲೆ ಎಣ್ಣೆ ಇದು ನೀರು ಹಚ್ಕೊಂಡು ಇದು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಇವು ಲಟ್ಟಿಸ್ಬೇಕು ರೀ. ಚಪಾತಿ ಯಾವ ರೀತಿ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸ್ಕೋಬೇಕು ರೀ. ಒಳಗೆ ಸೊಪ್ಪು ಹಾಕಿರ್ತೈತಿ ರೀ, ಅದು ಸ್ವಲ್ಪ ಇದಾಕಿರ್ತೈತಿ ಏನು ರೀ, ಅದಷ್ಟು ನೋಡಿಕೊಂಡು ಹಗುರಾಗಿ ಲಟ್ಟಿಸ್ಬೇಕ್ರಿ. ಎಷ್ಟು ಸಾಧ್ಯ ಅದ ಅಷ್ಟು ತೆಳ್ಳಗೆ ಮಾಡ್ಕೋಬೇಕ್ರಿ. ಭಾಳ ದಪ್ಪ ಇಡಬೇಡ್ರಿ, ದಪ್ಪ ಇಟ್ಟರೆ ಲಘು ಉಗಿದ ಮೇಲೆ ಬೇಯಂಗಿಲ್ಲ. ಸಾಧ್ಯ ಆದಷ್ಟು ನಾವು ತೆಳ್ಳಗೆ ಇಟ್ಕೋಬೇಕ್ರಿ. ಇದನ್ನು ನೀವು ಯಾವಾಗಲೂ ಬೇಕಾದರೂ ಅರ್ಜೆಂಟ್ ಇದ್ದಾಗ ಮಾಡ್ಕೋಬೋದು ರೀ ಇದನ್ನು. ಏನು ಮಕ್ಕಳಿಗೆ ಕೂಡ, ಚಿಕ್ಕ ಮಕ್ಳಿಗೆ ಕೂಡ ಮಾಡಿ ಏನ್ರಿ ತಿನ್ನಕ್ಕೆ ಕೊಡಬೋದು ರೀ. ಭಾರಿ ಇಷ್ಟವಾದದ್ದು ರೀ, ಮತ್ತು ಅಷ್ಟೇ ಆರೋಗ್ಯಕರವಾದದ್ದು ರೀ. ಈಗ ನೋಡಿರಿ, ಮತ್ತು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ಯಾಕಂದ್ರೆ ಈಗ ಮಡ್ಚ್ಬೇಕಾಗತ್ತಿಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಲಘು ಇದಾಕತ್ರಿ. ನೋಡಿ ಸ್ನೇಹಿತರೆ, ಒಂದು 2-3 ನಿಮಿಷ ಕುದಿಸ್ಕೊಂಡಿನಿ ಈಗ ನೋಡಿರಿ. ವಾ, ಯಾವ ರೀತಿ ಕುದಿಯಾಕತೈತಿ ನೋಡ್ರಿ ಈಗ. ಏನ್ರಿ ರೆಡಿ ಆಯ್ತು ನೋಡ್ರಿ. ಈಗ ಸ್ವಲ್ಪ ಸಣ್ಣ ಮಾಡ್ಕೋತೀನಿ ಉರಿ ಈಗ, ಯಾಕಂದ್ರೆ ಕೈ ಜಳ ಬಡಿ ಹತ್ತಕ್ಬಾರ್ದತ್ತ. ಸ್ವಲ್ಪ ಇದಕ್ಕೆ ನೀರು ಹಾಕೋತೀನಿ ರೀ ಮ್ಯಾಲೆ. ಈಗ ನೋಡ್ರಿ ಸ್ನೇಹಿತರೆ, ಎಲೆಗಡಬ ಮೆಂತೆ ಸೊಪ್ಪಿನ ಎಲೆಗಡಬ ರೆಡಿ ಆಗೈತೆ ನೋಡ್ರಿ. ಈಗ ಎರಡನೇದು ಕೂಡ ಹಾಕಾಕತ್ತಿ, ನೀರು ಕುದಿಯಾಕತೈತಿ ಈಗ. ಮತ್ತೇನು ಮಾಡ್ತೀನಿ ರೀ, 2 ನಿಮಿಷ ಮ್ಯಾಲ ಮುಚ್ಚಿಟ್ಬಿಡ್ತೀನಿ ರೀ. ಎರಡನೇದು ರೆಡಿ ಆಗೈತೆ ನೋಡ್ರಿ ಈಗ. ಏನ್ರಿ ಮೆಂತೆ ಸೊಪ್ಪಿನ ಎಲೆಗಡಬು ರೆಡಿ ರೀ. ಸ್ವಲ್ಪ ನೀರು ಜಾರ್ಬೇಕ್ರದು, ನೀರು ಜಾರನ ಏನೈತ್ರಿ ಪ್ಲೇಟಿಗೆ ತೆಗೆದು ಬಿಡ್ತೀನಿ ನೋಡ್ರಿ ಈಗ. ಆಗಳ ಏನು ಮಾಡಿದ್ದೆ, ಒಂದು ಅರ್ಧ ಆಕಾರ ಇಟ್ಟು ಈಗ ತ್ರಿಕೋನದಾಗ ಇಟ್ಟು ನೋಡ್ರಿ, 3 ಮೂಲಿ ಮಾಡಿ ಇಟ್ಟಿನಿ ಏನ್ರಿ. ಹಿಂಗೂ ಕೂಡ ನಾವು ಮಾಡ್ಕೋಬೋದು ರೀ. ಈಗ ನೋಡ್ರಿ, ಎರಡೆರಡು ಹಾಕಿ ಬೇಯಿಸ್ತೀನಿ, ಭಾಳ ಆದ್ರೆ ಇದಾಗಲ್ಲ ನೋಡ್ರಿ. ಈಗ ಏನು ಮಾಡ್ತೀನಿ ಈಗ ಮ್ಯಾಲ ಮುಚ್ಚಿಡ್ತೀನಿ ರೀ. ವಾ, ಯಾವ ರೀತಿ ಕುದ್ದಾವ ನೋಡ್ರಿ ಈಗ. ಇದೇ ಏನು ಮಾಡ್ತೀನಿ ರೀ, ಇದೇ ರೀತಿ ಇನ್ನು ಮತ್ತೆ ಮಾಡ್ಕೋತೀನಿ ರೀ. ಇದನ್ನು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ ಈಗ. ಏನು ಉರಿ ಸಣ್ಣ ಮಾಡ್ಕೋತೀನಿ ರೀ, ಕೈ ಜಳ ಬಡಿಬಾರ್ದತ್ತ ನೋಡಿರಿ. ಈ ರೀತಿ ನೀರೆಲ್ಲ ಇಲ್ಲೇ ಬಸ್ಕೋಬೇಕ್ರಿ. ಇದನ್ನೊಂದು ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿರಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಮೆಂತ್ಯ ಸೊಪ್ಪಿನ ಎಲೆಗಡಬು ರೆಡಿ ಆಗ್ಯಾವ ನೋಡ್ರಿ. ಆರೋಗ್ಯಕರವಾದೈತಿ ಮತ್ತು ಶ್ವಾಸ ಇಟ್ಟೈತಿ. ಸ್ವಲ್ಪ ಏನೈತಿ ಮಗ್ಲ ಉಳ್ಳಿಗಡ್ಡೆ ಸಣ್ಣಂಗೆ ಹೆಚ್ಚಿಟ್ಟಿನಿ ರೀ. ಇದ್ರಾಗ ತುಪ್ಪ ಹಾಕೊಂಡು ತಿಂದ್ರೆ ರೀ ಭಾರಿ ಭಾರಿ ನೋಡ್ರಿ ಇದು. ಏನ್ರಿ ಒಂದು ನಾಲ್ಕು ನಾಲ್ಕು ಐದು ತಿಂದ್ರು ಸಹಿತ ಇನ್ನೂ ತಿನ್ಬೇಕು ಅನ್ಸ್ತದೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಈ ರೀತಿ ಒಳಗೆ ಮೆಂತೆ ಇದೇ ರೀತಿಯಾಗಿ ಮೆಂತೆ ಸೊಪ್ಪಿನ ಎಲೆಗಡಬು ಮಾಡಿರಿ, ಮಾಡಿ ನಮಗೆ ಕಮೆಂಟ್ ಮಾಡಿರ್ತ ಹೇಳ್ತಾ ಇವತ್ತಿನ ದಿವಸ ಮೆಂತೆ ಸೊಪ್ಪಿನ ಎಲೆಗಡಬದ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.